ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಚೇತನಾಚಾರ್ಯ. ಸೊ ತುಂಬ ದಿನಗಳ ನಂತರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ತುಂಬ ದಿನಗಳಾಯಿತು ಯಾವುದೇ ರೀತಿ ವಿಡಿಯೋಗಳನ್ನ ಮಾಡ್ತಿದ್ದಿಲ್ಲ. ಸೊ ಇಂದಿನ ದಿವಸ ನಾನು ನಿಮಗೆ ಇನ್ನೇನು ಹತ್ತಿರದಲ್ಲೇ ಬರ್ತಾ ಇದೆ ಮಹಾಶಿವರಾತ್ರಿ ಹಬ್ಬ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನಾನೊಂದು ವಾಟ್ಸಪ್ ಗ್ರೂಪನ್ನು ಮಾಡ್ತಾ ಇದ್ದೇನೆ. ಸೊ ಆ ಒಂದು ಗ್ರೂಪ್ನಲ್ಲಿ ಮಹಾಶಿವರಾತ್ರಿಗೆ ಸಂಬಂಧಪಟ್ಟಂತಹ ವ್ರತಾಚರಣೆ, ಸೊ ಮತ್ತು ಯಾವ ಯಾವ ಯಾಮಗಳು ಬರುತ್ತೆ, ಯಾವ ಯಾವ ಯಾಮದಲ್ಲಿ ಯಾವ ಯಾವ ಪೂಜೆಗಳನ್ನ ಮಾಡಬೇಕು, ಮತ್ತು ಪಂಚಾಕ್ಷರಿ ಮಂತ್ರವನ್ನು ಹೇಳುವ ವಿಧಾನ, ಮತ್ತು ಪಂಚಾಕ್ಷರಿ ಮಂತ್ರದ ಬಗ್ಗೆ ಕೆಲವೊಂದು ಮಾಹಿತಿಗಳು, ಮಂತ್ರವನ್ನು ಹೇಗೆ ಉಚ್ಚಾರಣೆ ಮಾಡಬೇಕು ಅನ್ನೋದನ್ನ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ ಅದರಲ್ಲಿ. ಅದರ ಜೊತೆಗೆ ಸಮಸ್ಯೆಗೊಂದು ಪರಿಹಾರ. ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ದುಡ್ಡಿದ್ದವ್ರಿಗೂ ಕೂಡ ಒಂದು ಸಮಸ್ಯೆ ಇರುತ್ತೆ, ಇಲ್ದವ್ರಿಗೂ ಕೂಡ ಒಂದು ಸಮಸ್ಯೆ ಇರುತ್ತೆ. ಹಾಗಾಗಿ ಪ್ರತಿಯೊಂದು ವಿಚಾರಗಳನ್ನು ಸಂಕ್ಷಿಪ್ತವಾಗಿ ತಿಳಿಸೋಕ್ಕಾಗದೇ ಇದ್ರೂ ಕೂಡ ಸರಳವಾಗಿ ಮಾಡುವಂಥ ವಿಧಾನಗಳನ್ನ ನಿಮ್ಗೆ ತಿಳಿಸ್ಕೊಡ್ತೇನೆ. ಸೊ ಈ ಒಂದು ಗ್ರೂಪ್ಗೆ ಜಾಯ್ನ್ ಆಗೋಕ್ಕೆ ನನ್ನ ನಂಬರನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಸೊ ಒಂದು ಹಾಯ್ ಅಂತ ಮೆಸೇಜ್ ಹಾಕಿ, ನಾನು ನಿಮಗೆ ಗ್ರೂಪ್ ಲಿಂಕನ್ನು ಕಳಿಸ್ಕೊಡ್ತೇನೆ. ಗ್ರೂಪಿಗೆ ಜಾಯ್ನ್ ಆಗಿ. ಇದಕ್ಕೆ ಯಾವುದೇ ರೀತಿ ಚಾರ್ಜಸನ್ನು ಮಾಡಲ್ಲ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾದಂತಹ ಒಂದು ಡಿಸಿಷನ್ ತೊಗೊಂಡಿದ್ದೀನಿ. ಶಿವರಾತ್ರಿಯಲ್ಲಿ ಪ್ರತಿಯೊಬ್ಬರ ಜೀವನ ಕೂಡ ಸ್ವಲ್ಪ ಬದಲಾವಣೆ ಆಗಲಿ, ಸೊ ಕುಂಟ್ಕೊಂತ ನಡೆಯೋರು ಸ್ವಲ್ಪ ನಡ್ಕೊಂಡು ಹೋಗೋ ರೀತಿಯಲ್ಲಿ ಆಗಲಿ ಅಂತ ಹೇಳ್ಬಿಟ್ಟು ನಮ್ಮ ಆಶಯ ಅಷ್ಟೇ. ಏನೇ ಮಾಹಿತಿ ಬೇಕಾದರೂ ನಮ್ಮ ನಂಬರ್ಗೆ ಕಾಲ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.